ಅಮೆರಿಕದಲ್ಲಿ ಅಗ್ನಿ ದುರಂತ, ಇಬ್ಬರು ಇಂಡಿಯನ್ ಸಾವು, MS ಓದಲು ಹೋಗಿದ್ದವರ ದಾರುಣ ಅಂತ್ಯ. ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ ಹೆತ್ತು. ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯಬೇಕು, ಅಲ್ಲಿಯೇ ಕೈತುಂಬ ಸಂಬಳದ ಕೆಲಸ ಮಾಡಬೇಕು ಅನ್ನೋದು ಎಷ್ಟೋ ವಿದ್ಯಾರ್ಥಿಗಳ ಹಾಗೂ ಪೋಷಕರ ಕನಸಾಗಿರುತ್ತೆ. ತಮ್ಮ ಮಕ್ಕಳು ವಿದೇಶಕ್ಕೆ ಹೋಗಿ ಸಾಧನೆ ಮಾಡ್ತಾರೆ ಅಂತ ಪೋಷಕರು ಕೂಡ ಸಾಲ ಸೋಲ ಮಾಡಿ ಕಳಿಸಿರ್ತಾರೆ. ಆದ್ರೆ ವಿಧಿ ಆಟವೇ ಬೇರೆ ಇರುತ್ತೆ ನೋಡಿ. ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ದ ತೆಲಂಗಾಣ ಮೂಲದ ಇಬ್ಬರು ವಿದ್ಯಾರ್ಥಿಗಳು ಅಲ್ಲಿ ಸಂಭವಿಸಿದ ಅಗ್ನಿ ಅವಘಡದಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಹೈದರಾಬಾದ್ನಿಂದ ಸಾವಿರಾರು ಮೈಲಿ ದೂರದಲ್ಲಿ ನಮ್ಮ ಕನಸುಗಳನ್ನ ನನಸು ಮಾಡಿಕೊಳ್ಳಲು ಹೋಗಿದ್ದ ಆ ಯುವ ಜೀವಗಳು ಅಲ್ಲಿನ ಅಪಾರ್ಟ್ಮೆಂಟ್ ಒಂದರಲ್ಲಿ ಸಂಭವಿಸಿದ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಉಸಿರು ಚೆಲ್ಲಿದ್ದಾರೆ. ಡಿಸೆಂಬರ್ 4ರಂದು ಅಲಬಾಮಾ ರಾಜ್ಯದಲ್ಲಿ ನಡೆದ ಈ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದ್ದು, ಮೃತರ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಅಷ್ಟಕ್ಕೂ ಆ ಅಪಾರ್ಟ್ಮೆಂಟ್ನಲ್ಲಿ ಏನಾಯಿತು, ಮೃತಪಟ್ಟ ಆ ಇಬ್ಬರು ವಿದ್ಯಾರ್ಥಿಗಳು ಯಾರು ಎಂಬ ಸಂಪೂರ್ಣ ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಡಿಸೆಂಬರ್ 4ರಂದು ಅಮೆರಿಕದ ಅಲಬಾಮಾ ಸ್ಟೇಟ್ನ ಬರ್ಮಿಂಗ್ಹ್ಯಾಮ್ನ ಅಪಾರ್ಟ್ಮೆಂಟ್ ಒಂದರಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಈ ಕಟ್ಟಡದಲ್ಲಿ ಸುಮಾರು 10 ಮಂದಿ ತೆಲುಗು ವಿದ್ಯಾರ್ಥಿಗಳು ವಾಸವಾಗಿದ್ದರು. ದುರದೃಷ್ಟವಶಾತ್ ಈ ಬೆಂಕಿಯ ಅವಘಡದಲ್ಲಿ ತೆಲಂಗಾಣ ಮೂಲದ ಇಬ್ಬರು ವಿದ್ಯಾರ್ಥಿಗಳು ಮೃತಪಟ್ಟಿದ್ದಾರೆ. ಮೃತರನ್ನ ಹೈದರಾಬಾದ್ನ ಜೇಡಿಮೆಟ್ಲ ನಿವಾಸಿ 24 ವರ್ಷದ ಸಹಜ ರೆಡ್ಡಿ ಉಡುಮಲ ಮತ್ತು ಕುಕಟ್ಪಲ್ಲಿಯ ಇನ್ನೋರ್ವ ವಿದ್ಯಾರ್ಥಿ ಎಂದು ಗುರುತಿಸಲಾಗಿದೆ. ಇನ್ನೋರ್ವ ವಿದ್ಯಾರ್ಥಿಯ ವಿವರಗಳು ಇನ್ನೂ ಕೂಡ ಬಂದಿಲ್ಲ. ಘಟನೆ ಸಂಭವಿಸುತ್ತಲೇ ಬೆಂಕಿ ಬಹಳ ವೇಗವಾಗಿ ಹರಡಿದ್ದು, ಇಡೀ ಅಪಾರ್ಟ್ಮೆಂಟ್ ಕ್ಷಣ ಮಾತ್ರದಲ್ಲಿ ದಟ್ಟವಾದ ಹೊಗೆಯಿಂದ ತುಂಬಿಕೊಂಡಿತ್ತು. ಉಸಿರಾಡಲು ಸಾಧ್ಯವಾಗದಷ್ಟು ಹೊಗೆ ಆವರಿಸಿದ್ದರಿಂದ ವಿದ್ಯಾರ್ಥಿಗಳು ಸಹಾಯಕ್ಕಾಗಿ ಕಿರುಚಾಡಿದ್ದಾರೆ. ಸ್ಥಳೀಯರು ನೀಡಿದ ಮಾಹಿತಿಯ ಮೇರೆಗೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಕಟ್ಟಡದೊಳಗೆ ಸಿಲುಕಿದ್ದ 13 ವಿದ್ಯಾರ್ಥಿಗಳನ್ನ ರಕ್ಷಿಸಿದ್ದಾರೆ. ಆದರೆ ಗಂಭೀರವಾಗಿ ಗಾಯಗೊಂಡಿದ್ದ ಇಬ್ಬರು ವಿದ್ಯಾರ್ಥಿಗಳನ್ನ ಆಸ್ಪತ್ರೆಗೆ ದಾಖಲಿಸಲಾದರೂ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಸೈಬರ್ ಸೆಕ್ಯೂರಿಟಿ ಉದ್ಯೋಗಿ ಸಹಜ ರೆಡ್ಡಿ ಕೆಲಸ ಮುಗಿಸಿ ಮಲಗಿದ್ದಾಗ ಬಂದ ಜವರಾಯ. ಮೃತಪಟ್ಟ 24 ವರ್ಷದ ಸಹಜ ರೆಡ್ಡಿ ಉಡುಮಲರವರ ಹಿನ್ನೆಲೆ ನೋಡುವುದಾದರೆ, ಇವರು ತೆಲಂಗಾಣದ ಜಂಗಾಂ ಜಿಲ್ಲೆಯ ಚೌಧರಿಗುಡ್ಡ ಮೂಲದವರು. ಇವರ ಕುಟುಂಬ ಪ್ರಸ್ತುತ ಹೈದರಾಬಾದ್ನ ಪೊಜರಾಮ್ ಲಿಮಿಟ್ಸ್ ಅಥವಾ ಜೆಡಿ ಮೆಟ್ಲಾದಲ್ಲಿ ವಾಸವಾಗಿದೆ. ಸಹಜ ರೆಡ್ಡಿ 3 ವರ್ಷಗಳ ಹಿಂದೆ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ದರು. ಅಲ್ಲಿ ಮಾಸ್ಟರ್ಸ್ ಇನ್ ಸೈಬರ್ ಸೆಕ್ಯೂರಿಟಿ ಮುಗಿಸಿ ಕೆಲವೇ ತಿಂಗಳುಗಳ ಹಿಂದೆಯಷ್ಟೇ ಉದ್ಯೋಗಕ್ಕೆ ಸೇರಿದ್ದರು. ದುರಂತದ ದಿನ ಅಂದರೆ ಡಿಸೆಂಬರ್ 4ರಂದು ಬೆಳಗ್ಗೆ 11 ಗಂಟೆಯ ಸುಮಾರಿಗೆ ಸಹಜ ಕೆಲಸ ಮುಗಿಸಿ ಬಂದು ತಮ್ಮ ಕೋಣೆಯಲ್ಲಿ ನಿದ್ದೆ ಮಾಡ್ತಾ ಇದ್ರು. ಆದರೆ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದ್ದರಿಂದ ತೀವ್ರವಾಗಿ ಸುಟ್ಟು ಗಾಯಗಳಾದವು.
ತಕ್ಷಣವೇ ಅವರನ್ನ ನ್ಯೂಯಾರ್ಕ್ನ ಆಸ್ಪತ್ರೆಗೆ ರವಾನಿಸಲಾಗಿದ್ದರೂ ಸುಮಾರು 15 ಗಂಟೆಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಡಿ ಅವರು ಕೊನೆ ಉಸಿರೆಳೆದಿದ್ದಾರೆ. ಸಹಜರವರ ತಂದೆ ಉಡುಮಲ ಜಯಕರ್ IT ಉದ್ಯೋಗಿಯಾಗಿದ್ದು, ತಾಯಿ ಶಿಕ್ಷಕಿಯಾಗಿದ್ದಾರೆ. ಮಗಳು ಇನ್ನೇನು ಸೆಟಲ್ ಆದಳು ಎನ್ನುವಷ್ಟರಲ್ಲಿ ಈ ದುರಂತ ಸಂಭವಿಸಿರುವುದು ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಕುಕಟ್ಪಲ್ಲಿಯ ಮತ್ತೋರ್ವ ವಿದ್ಯಾರ್ಥಿಯ ಸಾವು, ಮೃತದೇಹ ತರಲು ಸರ್ಕಾರಕ್ಕೆ ಕುಟುಂಬಗಳ ಮನವಿ. ಇನ್ನು ಈ ದುರಂತದಲ್ಲಿ ಮೃತಪಟ್ಟ ಇನ್ನೋರ್ವ ವಿದ್ಯಾರ್ಥಿ ಹೈದರಾಬಾದ್ನ ಕುಕಟ್ಪಲ್ಲಿ ಅವರು ಎಂದು ತಿಳಿದು ಬಂದಿದೆ. ಇವರು ಕೂಡ ಸಹಜ ಅವರಿದ್ದ ಅದೇ ಅಪಾರ್ಟ್ಮೆಂಟ್ನಲ್ಲಿ ವಾಸವಿದ್ದರು. ಬೆಂಕಿ ಹೊತ್ತಿಕೊಂಡಾಗ ಉಂಟಾದ ದಟ್ಟ ಹೊಗೆಯಿಂದಾಗಿ ಉಸಿರಾಟದ ತೊಂದರೆ ಅನುಭವಿಸಿ ಇವರು ಕೂಡ ಸಾವನ್ನಪ್ಪಿದ್ದಾರೆ ಎಂದು ವರದಿಯಾಗಿದೆ. ಸಹಜ ರೆಡ್ಡಿ ಅವರ ಚಿಕ್ಕಪ್ಪ ಮತ್ತು ವಿಶಾಖಪಟ್ಟಣಂನ ಆರ್ಚ್ ಬಿಷಪ್ ಆಗಿರುವ ಉಡುಮಲ ಬಾಲರವರು ಈ ಬಗ್ಗೆ ಮಾಹಿತಿ ನೀಡಿದ್ದು, ಮೃತದೇಹಗಳನ್ನ ಭಾರತಕ್ಕೆ ತರಲು ರಾಜ್ಯ ಸರ್ಕಾರ ಸಹಾಯ ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ಸದ್ಯ ಅಮೆರಿಕದಲ್ಲಿರುವ ತೆಲುಗು ಸಮುದಾಯದವರು ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಮೃತರ ಕುಟುಂಬಕ್ಕೆ ಬೆಂಬಲ ನೀಡುತ್ತಿದ್ದು, ಮೃತದೇಹಗಳನ್ನ ತಾಯ್ನಾಡಿಗೆ ಕಳುಹಿಸಲು ಅಧಿಕಾರಿಗಳೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಬೆಂಕಿ ಅನಾಹುತಕ್ಕೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲವಾದರೂ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಅಥವಾ ಕಟ್ಟಡದ ರಚನೆಯಲ್ಲಿನ ದೋಷಗಳ ಬಗ್ಗೆ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ನವೆಂಬರ್ನಲ್ಲೂ ನಡೆದಿತ್ತು ಅಗ್ನಿ ದುರಂತ. ಫ್ಲೋರಿಡಾದಲ್ಲಿ ಹೈದರಾಬಾದ್ ವಿದ್ಯಾರ್ಥಿಗಳಿಗೆ ಗಾಯ. ಇದೇ ಮೊದಲೇನಲ್ಲ, ಇತ್ತೀಚಿನ ದಿನಗಳಲ್ಲಿ ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳು ಇಂತಹ ಅವಘಡಗಳಿಗೆ ಪದೇ ಪದೇ ತುತ್ತಾಗುತ್ತಿದ್ದಾರೆ. ಇದು ಆತಂಕಕಾರಿ ವಿಷಯವಾಗಿದೆ. ಇದೇ ನವೆಂಬರ್ ತಿಂಗಳಲ್ಲಿ ಫ್ಲೋರಿಡಾದಲ್ಲೂ ಇಂತಹದ್ದೇ ಅಗ್ನಿ ಅವಘಡ ಸಂಭವಿಸಿದೆ. ಹೈದರಾಬಾದ್ ಮೂಲದ ಮೊಹಮ್ಮದ್ ಅಮೀರ್ ಹುಸೇನ್ ಎಂಬ ವಿದ್ಯಾರ್ಥಿ ಗಾಯಗೊಂಡಿದ್ದರು. ಅಮೀರ್ ಹುಸೇನ್ 2023ರಲ್ಲಿ ಫ್ಲೋರಿಡಾ ಸ್ಟೇಟ್ ಯೂನಿವರ್ಸಿಟಿಯಲ್ಲಿ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ನಲ್ಲಿ ಮಾಸ್ಟರ್ಸ್ ಮಾಡಲು ಅಮೆರಿಕಕ್ಕೆ ಹೋಗಿದ್ದರು. ಅವರು ತಮ್ಮ ಕುಟುಂಬದೊಂದಿಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದಾಗ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿತ್ತು. ಸಹಾಯಕ್ಕಾಗಿ ಅವರು ಬಲವಾಗಿ ಕಿರುಚಿಕೊಂಡಿದ್ದರು. ಆ ನಂತರ ಫೋನ್ ಸಂಪರ್ಕ ಕಟ್ಟಾಗಿತ್ತು. ನಂತರ ಅವರನ್ನು ತಲ್ಲಾಹಸ್ಸಿ ಮೆಮೋರಿಯಲ್ ಹೆಲ್ತ್ ಕೇರ್ಗೆ ಮತ್ತು ಅಲ್ಲಿಂದ ಗೇನ್ಸ್ ವಿಲ್ಲೆಯ ಯುಎಫ್ ಹೆಲ್ತ್ ಶಾನ್ಸ್ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ. ಆದರೆ ಅಂದಿನಿಂದ ಇಂದಿನವರೆಗೂ ಅಮೀರ್ ಅವರ ಆರೋಗ್ಯದ ಬಗ್ಗೆ ಕುಟುಂಬಕ್ಕೆ ಯಾವುದೇ ನಿಖರ ಮಾಹಿತಿ ಲಭ್ಯವಾಗಿಲ್ಲ ಎನ್ನಲಾಗಿದೆ. ಒಟ್ಟಿನಲ್ಲಿ ಬದುಕು ರೂಪಿಸಿಕೊಳ್ಳಲು ಸಪ್ತ ಸಾಗರ ದಾಟಿ ಹೋದ ಮಕ್ಕಳು ಹೀಗೆ ಅನಿರೀಕ್ಷಿತ ಅವಘಡಗಳಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿರುವುದು ನಿಜಕ್ಕೂ ದುರಂತ. ಇತ್ತ ಅಮೆರಿಕಕ್ಕೆ ಕಳುಹಿಸಿ ಮಗ ಅಥವಾ ಮಗಳು ಸಾಧನೆ ಮಾಡಿ ಮರಳುತ್ತಾರೆ ಎಂದು ಕಾಯುತ್ತಿದ್ದ ಪೋಷಕರಿಗೆ ಈಗ ಅವರ ಮೃತದೇಹಕ್ಕಾಗಿ ಕಾಯುವ ಪರಿಸ್ಥಿತಿ ಬಂದೊದಗಿದೆ. ಸಹಜ ರೆಡ್ಡಿ ಮತ್ತು ಕುಕಟ್ಪಲ್ಲಿಯ ವಿದ್ಯಾರ್ಥಿಯ ಸಾವು ಹೈದರಾಬಾದ್ ಮತ್ತು ತೆಲಂಗಾಣದಲ್ಲಿ ಶೋಕದ ಛಾಯೆ ಆವರಿಸಿದೆ.
ಇದಾಗಿತ್ತು ಈ ಕ್ಷಣದ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.